2025-26ನೇ ಸಾಲಿನ NMMS ಪರೀಕ್ಷೆಗೆ ಅರ್ಜಿಯನ್ನು ಯಾವಾಗ ಕರೀತಾರೋ ಅಂತೇಳಿ ಕಾದು ಕಾದು ಸುಸ್ತಾಗಿರುವ, ನಿನ್ನೆಯಷ್ಟೇ NMMS ಪರೀಕ್ಷೆಗೆ ಸಂಬಂಧಪಟ್ಟಂಥ ಸುತ್ತೋಲೆಯನ್ನು ನೋಡಿ ತುಂಬ ಖುಷಿಯಾಗಿರುವಂಥ ರಾಜ್ಯದ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಪ್ರತಿಭೆ ಇಲ್ಲದ ಅವಕಾಶ, ಅವಕಾಶವಿಲ್ಲದ ಪ್ರತಿಭೆ ಎರಡೂ ವ್ಯರ್ಥ ಅಂತ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ಅದ್ಭುತವಾದಂಥ ಅವಕಾಶ ಕೊಟ್ಟು ಅವರ ಪ್ರತಿಭೆಯನ್ನು ಪ್ರದರ್ಶನ ಮಾಡಿ ತಮ್ಮ ಜೀವನವನ್ನು ರೂಪಿಸಿಕೊಳ್ಳೋದಕ್ಕೆ ಹೆಲ್ಪ್ ಮಾಡುವಂಥ ಒಂದು ಪರೀಕ್ಷೆ ಯಾವುದಾದ್ರೂ ಇದ್ದರೆ ಅದು NMMS ಪರೀಕ್ಷೆ. ಈ ಒಂದು ವಿಡಿಯೋದಲ್ಲಿ ನಾವು NMMS ಪರೀಕ್ಷೆ ಅಂದ್ರೆ ಏನು, ಆ NMMS ಪರೀಕ್ಷೆ ಪಾಸ್ ಆಗೋದ್ರಿಂದ ಏನು ಲಾಭಗಳಿದ್ದವು, ಆಮೇಲೆ ಆ NMMS ಪರೀಕ್ಷೆ ಅರ್ಜಿ ಸಲ್ಲಿಸಬೇಕಾದ್ರೆ ಏನೇನು ಅರ್ಹತೆ ಇರಬೇಕು, ಪರೀಕ್ಷೆಯ ಸ್ವರೂಪ ಏನು, ಅಂದ್ರೆ ಪರೀಕ್ಷೆ ಯಾವ ಥರ ಇರ್ತೈತಿ, ಎಷ್ಟು ಪೇಪರ್ಗಳಿರ್ತವೆ, ಎಷ್ಟು ಅಂಕಗಳಿರ್ತವೆ, ಪಾಸ್ ಆಗೋದಕ್ಕೆ ಎಷ್ಟು ಅಂಕ ತೆಗೆದುಕೊಳ್ಬೇಕು, ಈ ಥರ ಹಲವಾರು ವಿಚಾರಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ NMMS ಪರೀಕ್ಷೆಯನ್ನ ನಮ್ಮ ಕೇಂದ್ರ ಸರ್ಕಾರದ ಯೋಜನೆ NCERTಯ ಸಹಯೋಗದಲ್ಲಿ ನಮ್ಮ ರಾಜ್ಯದಲ್ಲಿ DSERT ಅವರು ಇದರ ಉಸ್ತುವಾರಿಯನ್ನು ವಹಿಸಿಕೊಂಡಿರ್ತಾರೆ. ಬಟ್ ಪರೀಕ್ಷೆಯನ್ನು ನಡೆಸುವಂತ ಜವಾಬ್ದಾರಿಯನ್ನ ಕರ್ನಾಟಕ ಶಾಲಾ ಗುಣಮಟ್ಟ ಮೌಲ್ಯಾಂಕನ ಮತ್ತು ಅಂಗೀಕರಣ ಪರಿಷತ್ ಅವರು ವಹಿಸಿಕೊಂಡಿರ್ತಾರೆ. ಆ ಒಂದು KSQAAC ಆ ಕಾರ್ಯಾಲಯದಿಂದ ನಿನ್ನೆ ಒಂದು NMMS ಪರೀಕ್ಷೆ ಸಂಬಂಧಪಟ್ಟಂತ ಸುತ್ತೋಲೆ ಹೊರಡಿಸಿದೆ. ಈ ಒಂದು ಸುತ್ತೋಲೆಯಲ್ಲಿ ಏನೆಲ್ಲ ಮಾಹಿತಿ ಐತಿ, ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಈಗ NMMS ಅಂದ್ರೆ ಏನು? NMMS ಅಂದ್ರೆ National Means cum Merit Scholarship ಅಂತ ಅರ್ಥ. ಈ ಪರೀಕ್ಷೆಯ ವಿಸ್ತಾರ, NMMS ವಿಸ್ತೃತ ರೂಪ ಏನಂದ್ರ National Means cum Merit Scholarship. ಅಂದ್ರೆ ಯಾರಿಗೆ ಆದಾಯ ಕಡಿಮೆ ಐತಿ ಅವರು ಮಾತ್ರ ಬರೆಯುವಂತ ಪರೀಕ್ಷೆ. ಯಾವ ವಿದ್ಯಾರ್ಥಿಯ ಪಾಲಕರ ವಾರ್ಷಿಕ ಆದಾಯ ಗರಿಷ್ಠ 3,50,000 ಇರ್ತೈತಿ, ಅಂಥವ್ರು ಮಾತ್ರ ಈ ಪರೀಕ್ಷೆಯನ್ನು ಬರೆಯಲು ಅರ್ಹರಿರ್ತಾರ. ಅಂದ್ರೆ ಅತ್ಯಂತ ಕಡು ಬಡವ ವಿದ್ಯಾರ್ಥಿ, ಅತ್ಯಂತ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅವರ ಪ್ರತಿಭೆಯನ್ನ ಪುರಸ್ಕಾರ ಮಾಡೋದಕ್ಕೆ, ಪ್ರತಿಭೆ ಪ್ರದರ್ಶನ ಮಾಡೋದಕ್ಕೆ ಅಂತ ನಡೆಸುವಂತ ಒಂದು ಪರೀಕ್ಷೆ. ಉದ್ದೇಶ ಏನಂದ್ರೆ 8ನೇ ಕ್ಲಾಸ್ನಲ್ಲಿ ಓದುತ್ತಿರುವಂತ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವಂಥದ್ದು. ಅಂದ್ರೆ ಅವರ ಬಡತನದಿಂದಾಗಿ ಶಾಲೆಯಿಂದ ಹೊರಗುಳಿಬೋದನ್ನ ಕಾರಣಕ್ಕೆ ಶಿಷ್ಯ ವೇತನ ನೀಡೋದು, ಆರ್ಥಿಕ ಸಹಾಯ ನೀಡೋದು, ಆ ಒಂದು ಪ್ರಮುಖ ಉದ್ದೇಶ ಇಟ್ಕೊಂಡು ಈ ಪರೀಕ್ಷೆಯನ್ನು ಪ್ರಾರಂಭ ಮಾಡಿದ್ದಾರೆ. NMMS ಪರೀಕ್ಷೆ ಪಾಸ್ ಆಗೋದ್ರಿಂದ ಏನೇನು ಲಾಭಗಳಿದೆ ಅಂದ್ರೆ, ಬಹುಮುಖ್ಯ ಲಾಭ ಏನಂದ್ರ NMMS ಪರೀಕ್ಷೆ ಪಾಸ್ ಆಗೋದ್ರಿಂದ, NMMS ಪರೀಕ್ಷೆ ಪಾಸ್ ಆದ್ಮೇಲೆ ನೀವು 9ನೇ ಕ್ಲಾಸಿಗೆ ಏನ್ ಬರ್ತೀರಲ್ಲ, ಪ್ರತಿ ತಿಂಗಳು 1,000 ಸ್ಕಾಲರ್ಶಿಪ್, ಅಂದ್ರೆ 4 ವರ್ಷ ಕೊಡ್ತಾರೆ. ಅಂದ್ರೆ 9ನೇ ಕ್ಲಾಸ್, 10ನೇ class, PUC first year, second year, ಸತತ 4 ವರ್ಷಗಳ ಕಾಲ ನಿಮಗೆ ಪ್ರತಿ ತಿಂಗಳು 1,000 ಸ್ಕಾಲರ್ಶಿಪ್ ಕೊಡ್ತಾರೆ. ಅಂದ್ರೆ ಟೋಟಲ್ 12,000, ಒಟ್ಟು 48,000 ಸ್ಕಾಲರ್ಶಿಪ್ ಅನ್ನ ನೀವು ಈ ಪರೀಕ್ಷೆ ಪಾಸ್ ಆಗೋದ್ರಿಂದ ಪಡ್ಕೋತೀರಿ. ಅಂದ್ರೆ ಬಹುದೊಡ್ಡ ಆರ್ಥಿಕ ಸಹಾಯ ಇದೆ. ನಿಮ್ಮ ಇಡೀ ಖರ್ಚು, ಸ್ಟಡಿ ಖರ್ಚೆಲ್ಲ ಇದರೊಳಗೆ ಹೋಗ್ಬಿಡುತ್ತೆ. ಇದು ಒಂದು ಬಹುದೊಡ್ಡ ಲಾಭ. ಇನ್ನು ಬೌದ್ಧಿಕವಾಗಿ ಹೆಂಗೆ ಲಾಭ ಆಗುತ್ತೆ ಅಂದ್ರೆ, ನಿಮಗೆ ಈ ಪರೀಕ್ಷೆಗಾಗಿ ನೀವು ಸುದೀರ್ಘ ಒಂದು 2-3 ತಿಂಗಳ ಕಾಲ ಅಭ್ಯಾಸ ಮಾಡ್ತಿರಲ್ಲ, ಆ ಡಿಸಿಪ್ಲಿನು ಅದು ಕಂಟಿನ್ಯೂ ಆಗಿ ಮೆಂಟಲ್ ಎಬಿಲಿಟಿ ವರ್ಕ್ ಮಾಡಿ ಮಾಡಿ ನಿಮ್ಮ ಏನದು ಮೈಂಡ್ ಏನೈತಲ್ಲ, ಹೆಚ್ಚು ಬಳಸಿದಷ್ಟು ಶಾರ್ಪ್ ಆಗ್ತದೆ. ಹಾಗಾಗಿ ಬೌದ್ಧಿಕ ವ್ಯಾಯಾಮ ಆಗ್ತೈತಿ, ಮನಸ್ಸಿಗೆ ವ್ಯಾಯಾಮ ಆಗಿ, ಅಂದರೆ ನಿಮ್ಮ ಮೈಂಡ್ಗೆ ವ್ಯಾಯಾಮ ಆಗಿ ಅದು ಬೇರೊಂದು ಸಬ್ಜೆಕ್ಟನ್ನು ಸ್ಟಡಿ ಮಾಡೋದಕ್ಕೆ ಹೆಲ್ಪ್ ಮಾಡ್ತದೆ. ಅಂದ್ರೆ ಬೌದ್ಧಿಕ ವಿಕಾಸ ಆಗ್ತದೆ. ಇಂಥ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನೀವು ಅತ್ಯುತ್ತಮವಾಗಿ ತಯಾರಿ ಮಾಡೋದ್ರಿಂದ ಬೌದ್ಧಿಕವಾಗಿ ವಿಕಾಸ ಆಗ್ತೈತಿ. ಅದು ನಿಮಗೆ ಶೈಕ್ಷಣಿಕವಾಗಿ ಹೆಚ್ಚು ಸಹಾಯ ಮಾಡ್ತೈತಿ. ಅದು ಶೈಕ್ಷಣಿಕವಾಗಿ ಹೆಂಗೆ ಲಾಭ ಆಗುತ್ತೆ ಅಂದ್ರೆ, ನೀವು ಇಲ್ಲಿ ಮೆಂಟಲ್ ಎಬಿಲಿಟಿಯಲ್ಲಿ ಹಲವಾರು ತಂತ್ರಗಳನ್ನು, ಸ್ಕಿಲ್ಗಳನ್ನು ಕಲ್ಕೊಳ್ಳೋದ್ರಿಂದ ಒಂದು ಕೆಲಸವನ್ನು ಕೌಶಲ್ಯದಿಂದ ಅತ್ಯಂತ ಕಡಿಮೆ ಅವಧಿಯಲ್ಲಿ ಮಾಡ್ಬೋದು. ಇಂಥ ಹಲವಾರು ಸ್ಕಿಲ್ಗಳು ಈ ಪರೀಕ್ಷೆಯಿಂದ ನಿಮ್ಗೆ ಗೊತ್ತಾಗೋದ್ರಿಂದ ಡೇ ಟು ಡೇ ಲೈಫಲ್ಲಿ, ನಿಮ್ಮ ಶೈಕ್ಷಣಿಕ ಜೀವನದಲ್ಲಿ ಕೂಡ ಒಂದಿಷ್ಟು ಹಲವು ಕೌಶಲ್ಯಗಳನ್ನು ಬಳಸಿ ಅತ್ಯುತ್ತಮವಾಗಿ ಸ್ಟಡಿ ಮಾಡಿ ನೀವು ಶೈಕ್ಷಣಿಕವಾಗಿ ಕೂಡ ಲಾಭವನ್ನು ಪಡ್ಕೊಳ್ಳೋಕ್ಕೆ ಈ ಪರೀಕ್ಷೆಯಿಂದ ಸಾಧ್ಯ ಐತಿ. ಇನ್ನು ಸಾಮಾಜಿಕವಾಗಿ NMMS ಪರೀಕ್ಷೆ ಪಾಸಾದಂಥ ವಿದ್ಯಾರ್ಥಿಯನ್ನ ಸಾಮಾಜಿಕವಾಗಿ ನೋಡುವಂಥ ದೃಷ್ಟಿಕೋನನ ಬೇರೆ. ಅವನೊಂದು ಹೈ ರೆಸ್ಪೆಕ್ಟ್ ಒಳಗೆ ನೋಡ್ತಾರೆ. ಈ ವಿದ್ಯಾರ್ಥಿ NMMS ಪರೀಕ್ಷೆ ಪಾಸ್ ಆಗ್ಯಾನಂತಂದ್ರೆ ಅವನಿಗೆ ತೋರಿಸುವಂಥ ರೆಸ್ಪೆಕ್ಟ್ ಬೇರೆ. ಯಾರಾದ್ರೂ ಅಧಿಕಾರಿಗಳು ಸ್ಕೂಲಿಗೆ ಬಂದ್ರೆ ಇವನು NMMS pass ಆಗ್ಯಾನ ಅಂದ ತಕ್ಷಣ ಅವನಿಗೊಂದು ನೋಡುವಂಥ ದೃಷ್ಟಿಕೋನ ಬೇರೆ. ಅಂದ್ರೆ ಒಂದು ಹೈ ಅಟಿಟ್ಯೂಡ್, ಒಂದು ಹೈ ರೆಸ್ಪೆಕ್ಟಿಂದ ನಾವು ಸಮಾಜದಲ್ಲಿ ಅವರನ್ನ ಕಾಣ್ತೇವೆ. ಹಾಗಾಗಿ NMMS ಪರೀಕ್ಷೆ ಪಾಸ್ ಆಗೋದ್ರಿಂದ ನಿಮಗೆ ಎಲ್ಲರಿಂದ ಅತ್ಯಂತ ಗೌರವಕ್ಕೆ ನೀವು ಪಾತ್ರರಾಗ್ತೀರಿ. ಇನ್ನು ವ್ಯಕ್ತಿತ್ವ ವಿಕಸನ ಮೌಲ್ಯಗಳು ಕೂಡ ಈ ಪರೀಕ್ಷೆಯಿಂದ ಬರ್ತಾವೆ. ನಿಮಗೆ ಡಿಸಿಪ್ಲಿನ್ ಬರ್ತದೆ. Main life grows greatly when it is discipline ಅಂತ ಕರಿತೇವೆ ನಾವು. ಜೀವನ ಯಾವಾಗ ಮಹಾನ್ ಆಗ್ತಾ ಹೋಗುತ್ತಂದ್ರೆ ನಾವು ನಮ್ಮ ಜೀವನ ಶಿಸ್ತುಬದ್ಧ ಇದ್ದಾಗ. ಈ ಪರೀಕ್ಷೆಗಾಗಿ ನೀವು 2-3 ತಿಂಗಳ ಸತತವಾಗಿ 2 ತಾಸು 3 ತಾಸು ಅಭ್ಯಾಸ ಮಾಡ್ತಾ ಹೋಗೋದ್ರಿಂದ ನಿಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ಒಂದು ಡಿಸಿಪ್ಲಿನ್ ಬೆಳೀತಾ ಹೋಗುತ್ತೆ. ಅಭ್ಯಾಸ ಮಾಡೋದು ನಿರಂತರವಾಗಿ ರೂಢಿಯಾಗಿ ಏನಾಗುತ್ತೆ, ಒಂದು ಕೆಲಸನ ನಿರಂತರವಾಗಿ ಮಾಡೋದೇ ಅದೇ ಡಿಸಿಪ್ಲಿನ್. ಅದು ನಿಮಗೆ ಶಿಸ್ತಿನ ಮೌಲ್ಯ ಬಹಳಷ್ಟು ಇಲ್ಲಿ ನಿಮಗೆ ಉಪಯುಕ್ತ ಆಗ್ತಾ ಹೋಗುತ್ತೆ. ಹಾಗಾಗಿ ಪರೀಕ್ಷೆ ಒಂದು ಲಾಭ ಹಲವು. ಒಂದು ಪರೀಕ್ಷೆ ಪಾಸ್ ಆಗೋದ್ರಿಂದ ಸಾಕಷ್ಟು ಲಾಭಗಳಿವೆ. ಹಾಗಾದ್ರೆ NMMS ಪರೀಕ್ಷೆಗೆ ಅರ್ಜಿ ಸಲ್ಲಿಸ್ಬೇಕಾದ್ರೆ ಏನೇನು ಅರ್ಹತೆ ಇರಬೇಕು? ಸರ್ಕಾರಿ ಮತ್ತು ಅನುದಾನಿತ ಶಾಲೆ ಅಥವಾ ಸ್ಥಳೀಯ ಸಂಸ್ಥೆಗಳಿಂದ ನಡೆಸ್ತಿರುವಂಥ ಶಾಲೆಯಲ್ಲಿ 8ನೇ ಕ್ಲಾಸನ್ನು ಓದ್ತಿರ್ಬೇಕು. ಇದು ಫಸ್ಟ್ ಕಂಡೀಷನ್. ಅರ್ಜಿ ಸಲ್ಲಿಸೋದಕ್ಕೆ ಅರ್ಹರಾಗ್ತಾರೆ. ಆಮೇಲೆ ಇಂಥ ಶಾಲೆಗಳ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸುವ ಹಾಗಿಲ್ಲ. ಯಾವಂದ್ರ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನುದಾನದಿಂದ ನಡೆಸುತ್ತಿರುವಂಥ ವಸತಿ ಶಾಲೆಗಳು, ಉದಾಹರಣೆಗೆ ಮೊರಾರ್ಜಿ ಶಾಲೆ, ಮೊರಾರ್ಜಿ ವಸತಿ ಶಾಲೆ, ಆಮೇಲೆ ನವೋದಯ ಶಾಲೆ, ಕೇಂದ್ರೀಯ ವಿದ್ಯಾಲಯ ಶಾಲೆಗಳು, ಸೈನಿಕ ಶಾಲೆಗಳು, ಇಂಥ ವಸತಿ ಶಾಲೆಗಳಲ್ಲಿ ಕಲಿಯುವಂಥ 8ನೇ ತರಗತಿ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸುವ ಹಾಗಿಲ್ಲ. ಇದು ಲಿಮಿಟೇಷನ್ಸ್. ಸೆವೆಂತ್ ಒಳಗ ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಕನಿಷ್ಠ 55% ಅಂಕಗಳನ್ನ ಪಡೆದಿರ್ಬೇಕು. ಅಂದ್ರೆ 55% ಮಾಡಿರ್ಬೇಕು ಸೆವೆಂತ್ ಒಳಗ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ಕನಿಷ್ಠ 50% ಅಂಕಗಳನ್ನ ಪಡೆದ, ಅಂದ್ರೆ 50% ರಿಸಲ್ಟ್ ಅನ್ನು ಮಾಡಿರ್ಬೇಕು. ಇದು ಒಂದು ಅರ್ಹತೆ ಇರುತ್ತೆ. ಆಮೇಲೆ ಮೀಸಲಾತಿ ಅಡಿ ನಾವು ಅರ್ಜಿ ಸಲ್ಲಿಸಬೇಕಾದ್ರೆ ವಿದ್ಯಾರ್ಥಿಗಳು ತಮ್ಮ ಸಕ್ಷಮ ಪ್ರಾಧಿಕಾರದಿಂದ ಜಾತಿ ಪ್ರಮಾಣ ಪತ್ರವನ್ನು ಪಡ್ಕೊಂಡಿರ್ಬೇಕು. ಇದು ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು OBC ಪ್ರಮಾಣ ಪತ್ರ, SC ST ವರ್ಗದ ವಿದ್ಯಾರ್ಥಿಗಳು ಸಕ್ಷಮ ಪ್ರಾಧಿಕಾರದಿಂದ ಜಾತಿ ಪ್ರಮಾಣ ಪತ್ರವನ್ನು ಪಡ್ಕೊಂಡಿರ್ಬೇಕು, ಕಡ್ಡಾಯ ಅದು. ಆ ಜಾತಿ ಪ್ರಮಾಣ ಪತ್ರದ RD number ಕೂಡ ನಾವು ಅರ್ಜಿಯಲ್ಲಿ ಹಾಕಬೇಕಾಗಿರೋದ್ರಿಂದ ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿರ್ಬೋದು, SC ST ವರ್ಗದ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಜಾತಿ ಪ್ರಮಾಣ ಪತ್ರವನ್ನು ಮಾಡಿಸ್ಕೊಳ್ಳೋದು ಕಡ್ಡಾಯ. ಇನ್ನು CWSN ವಿದ್ಯಾರ್ಥಿಗಳು, ವಿಕಲಚೇತನ ಮಕ್ಕಳು, ವಿಶೇಷ ಅಗತ್ಯ ಇರುವಂಥ ಮಕ್ಕಳು ಏನಿದಾರಲ್ಲ ಅವ್ರಿಗೂ ಕೂಡ ಮೀಸಲಾತಿ ಇರ್ತೈತಿ ಇದ್ರೊಳಗೆ. ಅವ್ರು ಆ ಮೀಸಲಾತಿ ಪಡಿಬೇಕಾದ್ರೆ ಅವರು ಕೂಡ ತಮ್ಮ ಒಂದು ಪ್ರಾಧಿಕಾರ ಏನಿರ್ತೈತಿ CWSN ಪ್ರಾಧಿಕಾರ, ಅವರಿಂದ ನೀವೊಂದು ಪ್ರಮಾಣ ಪತ್ರವನ್ನು ಪಡ್ಕೊಂಡಿರ್ಬೇಕಾಗತ್ತೆ. ನೆಕ್ಸ್ಟ್ ಬಹುಮುಖ್ಯ ಪಾಯಿಂಟ್, ಯಾವ ವಿದ್ಯಾರ್ಥಿ NMMS ಪರೀಕ್ಷೆಗೆ ಅರ್ಜಿ ಸಲ್ಲಿಸ್ಬೇಕಂತೀರಿ, ನಿಮ್ಮ ತಂದೆಯ ಪಾಲಕರ ವಾರ್ಷಿಕ ಆದಾಯ 3,50,000 ಒಳಗಿರ್ಬೇಕು. ಇದಕ್ಕಿಂತ ಜಾಸ್ತಿ ಇದ್ರೆ ಅರ್ಜಿ ಸಲ್ಲಿಸಕ್ ಬರೋದಿಲ್ಲ. ಈಗ ಸರ್ಕಾರಿ ನೌಕರರ ಮಕ್ಕಳು ಅವ್ರ ಅರ್ಜಿ ಸಲ್ಲಿಸಕ್ ಬರೋದಿಲ್ಲ, ಯಾಕಂದ್ರೆ ಮಿನಿಮಮ್ 3.5 ಲಕ್ಷದ ಮೇಲೆ ಇನ್ಕಮ್ ಇರ್ತದೆ. ಹಾಗಾಗಿ ಇದು ಒಂದು ಗಮನಿಸಬೇಕಾದಂಥ ಅಂಶ. ನೀವು NMMS ಪರೀಕ್ಷೆಗೆ ಅರ್ಜಿ ಸಲ್ಲಿಸ್ತೀರಂದ್ರೆ ಈಗಲಿಂದ ನೀವು ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಮಾಡಿಸಿಟ್ಕೋಬೇಕು. ಅದು ಕಡ್ಡಾಯವಾಗಿ 3,50,000 ಒಳಗಿದ್ರೆ ಮಾತ್ರ ನಮಗೆ ಪರೀಕ್ಷೆಗೆ ಅರ್ಜಿ ಸಲ್ಲಿಸೋದಕ್ಕೆ ಬರ್ತದೆ. ನೆಕ್ಸ್ಟ್ ಇನ್ನು ಬ್ಯಾಂಕ್ ಖಾತೆಯನ್ನು ಮಾಡಿಸ್ಬೇಕು. ಮಾಡಿಸಿಲ್ಲ ಅಂದ್ರೆ ಮಾಡಿಸಿ, ಇನ್ನೂ ಟೈಮ್ ಐತಿ. ಯಾಕಂದ್ರೆ ಇನ್ನು ಸೆಪ್ಟೆಂಬರ್ ಸೆಕೆಂಡ್ ವಾರ ಕರೀತೆ ಅಂತ ಹೇಳಿದಾರೆ ಅರ್ಜಿ. ಬ್ಯಾಂಕ್ ಪಾಸ್ಬುಕ್ ಮಾಡಿಸಿದ್ರೆ ಏನ್ ತೊಂದರೆ ಇಲ್ಲ. ನ್ಯಾಷನಲೈಸ್ ಬ್ಯಾಂಕ್ ಒಳಗೆ ಖಾತೆಯನ್ನು ಮಾಡಿಸಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿರ್ಬೋದು ಅಥವಾ ಕೆನರಾ ಬ್ಯಾಂಕ್, ಇಂಥ ಬ್ಯಾಂಕ್ಗಳಲ್ಲಿ ನೀವು ಖಾತೆಯನ್ನು ತೆರೆದ್ರಿಂದ ಮುಂದೆ NMMS scholarship select ಆದ್ರೂ ಕೂಡ ಈಸಿ ಆಗುತ್ತೆ ನಿಮ್ಮ ಕೆಲಸ. ನೆಕ್ಸ್ಟ್ ಇಲ್ಲಿ ಫೋಟೋ ಬೇಕಾಗ್ತೈತಿ, ಸೈನ್ ಬೇಕಾಗ್ತೈತಿ. ಅರ್ಜಿ ಹಾಕ್ಬೇಕಾದ್ರೆ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಅಪ್ಲೋಡ್ ಮಾಡಬೇಕು, ಸೈನ್, ವಿದ್ಯಾರ್ಥಿ ಸೈನ್ ಕೂಡ ಅಪ್ಲೋಡ್ ಮಾಡೋದಿರ್ತೈತಿ. ಹಾಗಾಗಿ ಇವಿಷ್ಟು ಮಾಹಿತಿ ನೀವು ಸಂಗ್ರಹಿಸಿಟ್ಕೋಬೇಕು. ಏನು ಕ್ಯಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ, ಆಮೇಲೆ ಆಧಾರ್ ಕಾರ್ಡ್ ಮಾಹಿತಿ ಎಲ್ಲ ಇರ್ತೈತಿ. ಆಧಾರ್ ಕಾರ್ಡ್ ಮಾಹಿತಿಯನ್ನು ಕೂಡ ಸಂಗ್ರಹಿಸಿಟ್ಕೋಬೇಕು. ಇವಿಷ್ಟಿದ್ರೆ ನೀವು ಪರೀಕ್ಷೆಗೆ ಅರ್ಜಿ ಸಲ್ಲಿಸೋದಕ್ಕೆ ಅರ್ಹರಾಗ್ತೀರಿ. ಇನ್ನು ಪರೀಕ್ಷೆಯ ಸ್ವರೂಪ ಕೇವಲ ಎರಡೇ ಎರಡು ಪೇಪರ್ ಇರ್ತಾವೆ. ಇದ್ರೊಳಗೆ ಪೇಪರ್ 1 GMAT ಅಂತೇಳಿ, ಇದಕ್ಕೆ 90 ಅಂಕ ಇರ್ತದೆ. ಪೇಪರ್ 1ಗೆ 90 ಅಂಕ, 90 ಪ್ರಶ್ನೆ 90 ಅಂಕ, ಎಲ್ಲವೂ ಕೂಡ ಬಹು ಆಯ್ಕೆ ಪ್ರಶ್ನೆಗಳು, ಯಾವುದಕ್ಕೂ ನೆಗೆಟಿವ್ ಮಾರ್ಕ್ ಇಲ್ಲ. ಈಗ ಒಂದೇ ಪ್ರಶ್ನೆ, ಏನೋ ಒಂದು ಪ್ರಶ್ನೆ ಕೇಳಿರ್ತಾರೆ, 4 ಉತ್ತರ ಇರ್ತಾವೆ, ಅದರಲ್ಲಿ ಯಾವ್ದಾರು ಒಂದು ಉತ್ತರ ಮಾತ್ರ ಸರಿ ಇರ್ತೈತಿ, ಅದನ್ನ ನೀವು ಶೇಡ್ ಮಾಡ್ಬೇಕು. ಹಿಂಗ ಒಟ್ಟು 90 ಪ್ರಶ್ನೆ ಇರ್ತಾವೆ. ಇಲ್ಲಿ ನೀವು ನಿಮಗೆ ಸಂಶ್ಲೇಷಿಸುವ, ವಿಶ್ಲೇಷಿಸುವ, ತಾರ್ಕಿಕವಾಗಿ ನಿರ್ಧಾರ ಮಾಡುವಂಥ, ಹಿಂಗ ಮನೋಭಾವವನ್ನು ಪರೀಕ್ಷಿಸುವಂಥ, ಬೌದ್ಧಿಕ ಮಟ್ಟವನ್ನು ಪರೀಕ್ಷಿಸುವಂಥ ಹಲವಾರು ಪ್ರಶ್ನೆಗಳು ಇದರೊಳಗೆ ಇರ್ತಾವೆ. ಇದಕ್ಕೆ ಒಂದು ನಿರ್ದಿಷ್ಟ ಸಿಲೆಬಸ್ ಕೊಟ್ಟಿದ್ದಾರೆ, ಒಂದು 38 ಟೈಪ್ ಕ್ವಶನ್ಸ್ ಇದಾವು. ಅವಷ್ಟು ಸ್ಟಡಿ ಮಾಡಿಬಿಟ್ರೆ ನಿಮಗೆ ಈ GMAT paper 1ದಲ್ಲಿ ಜನರಲ್ ಮೆಂಟಲ್ ಎಬಿಲಿಟಿ ಟೆಸ್ಟ್ ಒಳಗೆ ತುಂಬ ಚೆನ್ನಾಗಿ ಅಂಕಗಳನ್ನ ಗಳಿಸ್ಬೋದು. ಇದು 90 ಅಂಕ. ಇನ್ನು ಪೇಪರ್ 2 ಏನೈತಲ್ಲ, ಸ್ಯಾಟ್ ಅಂತ ಕರಿತೇನೆ, ಸ್ಕೂಲಾಸ್ಟಿಕ್ ಅಪ್ಟಿಟ್ಯೂಡ್ ಟೆಸ್ಟ್, ಶಾಲಾ ವ್ಯಾಸಂಗಿಕ ಪರೀಕ್ಷೆ ಅಂತ ಕರಿತೇನೆ. ಅಂದ್ರೆ ಸ್ಕೂಲ್ ಒಳಗೆ ನೀವು ಎಷ್ಟು ಎಕ್ಸ್ಪರ್ಟ್ ಅದಿರಿ, ಈಗ ಏಟ್ ಕಲಿಯಾಕತ್ತೀರಿ, ಏಟ್ ಒಳಗೆ ನಿಮ್ಗೆ ಏನು ಶೈಕ್ಷಣಿಕ ಜೀವನದಲ್ಲಿ ಎಷ್ಟು ನಾಲೆಜ್ ಅನ್ನ ಪಡ್ಕೊಂಡ್ರಿ ಅನ್ನೋಂಥ ಪರೀಕ್ಷೆ ಮಾಡುವಂಥ ಪರೀಕ್ಷೆ. ಇಲ್ಲಿ ಎಲ್ಲ ವಿಷಯ ಇರಂಗಿಲ್ಲ, ಜಸ್ಟ್ ಈ ಪೇಪರ್ 2 ಒಳಗೆ ಗಣಿತಕ್ಕೆ 20 ಅಂಕ ಇರ್ತೈತಿ, ವಿಜ್ಞಾನಕ್ಕೆ 35 ಅಂಕ ಇರ್ತೈತಿ, ಸಮಾಜಕ್ಕೆ 35 ಅಂಕ ಇರ್ತೈತಿ. ಅಂದ್ರೆ 35 ಪ್ರಶ್ನೆ 35 ಅಂಕ, ಹಿಂಗೆ ಈ ಥರ ಡಿವೈಡ್ ಮಾಡಿರ್ತಾರೆ. ಇಲ್ಲಿ ನೀವು 8ನೇ ಕ್ಲಾಸಿಂದ ಒಂದು 80% ಸಿಲೆಬಸ್ಸನ್ನು ಸ್ಟಡಿ ಮಾಡ್ಬೇಕು. ಅದ್ರ ಬೇಸ್ ಮೇಲೆ ಪ್ರಶ್ನೆಗಳು ಇರ್ತವೆ. ಬಹುತೇಕ 95% 8ನೇ ಕ್ಲಾಸ್ ಒಳಗೆ ಏನು ಕಲ್ತಿರ್ತೀರಿ ಗಣಿತ, ವಿಜ್ಞಾನ, ಸಮಾಜ, ಅದರನ್ನೂ ಪ್ರಶ್ನೆ ಇರ್ತವೆ. 95% ಇರ್ತಾವೆ. ಇನ್ನು 5% ನಿಮಗೆ 7th base ಮೇಲೆ ಕೂಡ ಕ್ವಶನ್ಸ್ ಇರ್ತಾವೆ. ಹಾಗಾಗಿ ಇದರಲ್ಲಿ ನೀವು ತುಂಬ ಚೆನ್ನಾಗಿ ಸ್ಕೋರ್ ಮಾಡ್ಬೋದು. ಯಾಕಂದ್ರೆ ನೀವು ಏನು ಶಾಲೆ ಕಲ್ತಿರ್ತೀರಿ ಅವೇ ಪ್ರಶ್ನೆಗಳೇ ಇರ್ತಾವೆ. ಸಿಕ್ಕಾಪಟ್ಟೆ ಸ್ಕೋರ್ ಮಾಡ್ಬೋದು ಈ ಪೇಪರ್ ಒಳಗೆ. ಬಟ್ ಈ ಪೇಪರ್ ಒಳಗೆ ಏನಿರ್ತೈತಲ್ಲ, ನೀವು ಎಂದೂ ಕಲೀಲಾರದ ಹೊಸ ಅಂಶಗಳಿರ್ತಾವೆ. ಇದಕ್ಕೆ ನಿಮಗೆ ತರಬೇತಿ ಅಗತ್ಯತೆ ಇರ್ತೈತಿ. ಹಾಗಾಗಿ ನಾವು 2 ದಿನಕ್ಕೊಮ್ಮೆ, ದಿನ ಒಂದಿನ ಬಿಟ್ಟು ಒಂದಿನ ಈ ಪರೀಕ್ಷೆಗೆ ಸಂಬಂಧಪಟ್ಟಂತ ಒಂದೊಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೇವೆ. ಈಗ ಉದಾಹರಣೆಗೆ 38 ಟೈಪು ಕ್ವಶನ್ಸ್ ಇದಾವೆ ಅಂತ ಹೇಳಿ, ಉದಾಹರಣೆಗೆ ನಂಬರ್ ಸೀರೀಸ್, ಸಂಖ್ಯಾ ಶ್ರೇಣಿಗಳನ್ನ ಪೂರ್ಣಗೊಳಿಸೋದು, ಅದರ ಬೇಸ್ ಮೇಲೆ ಕನಿಷ್ಠ 3ರಿಂದ 4 ಪ್ರಶ್ನೆ ಕೇಳ್ತಾನೆ. ಆ ಸಂಖ್ಯಾ ಶ್ರೇಣಿ ಅಂದ್ರೆ ಏನು, ಅದರ ಏನೇನು ಟ್ರಿಕ್ಸ್ ಇರ್ತಾವೆ, ಏನು ಸ್ಕಿಲ್ಸ್ ಇರ್ತಾವೆ, ಒಂದಿಷ್ಟು ಸ್ಕಿಲ್ಸ್ ಟ್ರಿಕ್ಸ್ ಗೊತ್ತಾಗ್ಬಿಟ್ರೆ ಅತ್ಯಂತ ಕಡಿಮೆ ಅವಧಿಯಲ್ಲಿ ನೀವು ಆ ಪ್ರಶ್ನೆಗೆ ಉತ್ತರನ ಕಂಡುಹಿಡಿಬೋದು. ಯಾಕಂದ್ರೆ ಉತ್ತರ ಎಲ್ಲರಿಗೂ ಗೊತ್ತಿರ್ತೈತಿ, ಬಟ್ ಅತ್ಯಂತ ಕಡಿಮೆ ಅವಧಿಯಲ್ಲಿ ನಾವು ಅತಿ ಹೆಚ್ಚು ಪ್ರಶ್ನೆಗಳಿಗೆ ಕರೆಕ್ಟ್ ಉತ್ತರ ಕೊಟ್ಟಾಗ ನಾವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸೆಲೆಕ್ಟ್ ಆಗ್ತೇವೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿಯನ್ನು, ಅತ್ಯುತ್ತಮವಾದಂಥ ಮಾರ್ಗದರ್ಶನವನ್ನು ನಾವು ಪ್ರತಿ ವರ್ಷ ಮಾಡ್ತಾ ಬಂದಿದ್ದೀವಿ. ನಮ್ಮ ವಿಡಿಯೋಗಳನ್ನು ನೋಡಿ ಸಾಕಷ್ಟು ಕರ್ನಾಟಕ ರಾಜ್ಯದಂಥ ಹಲವಾರು ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ NMMS ಸ್ಕಾಲರ್ಶಿಪ್ಗೆ. ಈ ವರ್ಷದ ವಿದ್ಯಾರ್ಥಿಗಳು ನೀವು ಕೂಡ ಇದರ ಪ್ರಯೋಜನ ಪಡ್ಕೋಬೋದು. ನಿಮಗೆ NMMS ಪರೀಕ್ಷೆ ಸಂಬಂಧಪಟ್ಟಂಥ ಬೇಕಾದ ಮಾಹಿತಿ, ಏನೇ ಅನುಮಾನ ಗೊಂದಲಗಳಿದ್ರೂ ಕೂಡ ನೀವು ಕಮೆಂಟ್ ಮಾಡಿರಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಭಾಳ ತುಂಬ ಈ ಜಿಮ್ಯಾಟ್ ಒಳಗೆ 90ಕ್ಕೆ 90 ತೆಗೆದುಕೊಳ್ಳೋದಕ್ಕೆ ಏನೇನು ಮಾಡ್ಬೇಕು ಎಲ್ಲ ನಾವು ಈಸಿಯಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇವೆ. ಈ ಪೇಪರ್ 2 ಒಳಗೆ ಇಷ್ಟ ಇರ್ತೈತೆ. ಒಟ್ಟು 2 paper, GMAT paper 1, paper 2 SAT, total 180 ಅಂಕ. ಇದು ಪರೀಕ್ಷೆ ಬಗ್ಗೆ ಆಯಿತು. ಇಲ್ಲಿ ನಿರ್ದಿಷ್ಟ ಸಿಲೆಬಸ್ ಇರೋದ್ರಿಂದ ಪಾಸ್ ಆಗೋದಕ್ಕೆ ಭಾಳಷ್ಟು ಸಹಕಾರಿ. ಇಲ್ಲಿ ನಿರ್ದಿಷ್ಟ ಸಿಲೆಬಸ್ ಇರೋದ್ರಿಂದ ಪಾಸ್ ಆಗೋದಕ್ಕೆ ಭಾಳ ಈಸಿ. ಯಾಕಂದ್ರೆ ಪೇಪರ್ 1 ಒಳಗೆ 90ಕ್ಕೆ 80 ತಗೋಬೇಕಾದ್ರೆ ಏನೇನು ಮಾಡ್ಬೇಕು ಎಲ್ಲ ನಾವು ಡೀಟೇಲ್ಸ್ ಹೇಳ್ತಾ ಹೋಗ್ತೇವೆ. ಇಲ್ಲಿ ಕೂಡ ನಿಮ್ಗೆ 8 ಸಿಲೆಬಸ್ ಒಂದು 95% ಕೇಳೋದ್ರಿಂದ ಇಲ್ಲಿ ನೀವು ನಿರ್ದಿಷ್ಟವಾಗಿ ಇಂಥವು ಬರ್ತಾವ ಅಂತ ಗೊತ್ತಾಗ್ಬಿಡ್ತೈತಿ. ಹಾಗಾಗಿ ನೀವು ಸ್ಟಡಿ ಮಾಡೋದಕ್ಕೆ ಈಸಿ ಆಗ್ತೈತಿ, ಸ್ಕೋರ್ ಮಾಡೋದಕ್ಕೆ ಕೂಡ ಈಸಿ ಆಗುತ್ತೆ. ಹಾಗಾಗಿ ಈ ಪರೀಕ್ಷೆಯನ್ನು ಪಾಸ್ ಆಗೋದು ತುಂಬ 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 ಸುಲಭ. ಅದಕ್ಕೆ ಇದನ್ನು ಯಾರ್ಯಾರು ಪರೀಕ್ಷೆ ಕಟ್ಟಬೇಕಂತೀರಿ ಸ್ವಲ್ಪ ಪಾಸಿಟಿವ್ ಆಗಿ ನೀವು ವಿಚಾರ ಮಾಡಿ, ಫಸ್ಟ್ ನಿಮ್ಮನ್ನು ನೀವು ನಂಬ್ರಿ, ಈ ಪರೀಕ್ಷೆಯನ್ನು ನಾನು ತುಂಬ ಸುಲಭವಾಗಿ ಪಾಸ್ ಆಗಬಲ್ಲೆ ಅಂತೇಳಿ. ನಿಮ್ಮ ಪಾಸ್ ಆಗೋದಕ್ಕೆ ಅತಿ ಹೆಚ್ಚು ಅಂಕ ತಗೊಂಡ್ಕೊಂಡು ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗೋದಕ್ಕೆ ಏನೇನು ಮಾಡಬೇಕು ಅದಕ್ಕೆ ನಾವು ಮಾರ್ಗದರ್ಶನ ಮಾಡ್ತಾ ಹೋಗ್ತೇವೆ. ಇನ್ನು ಎಷ್ಟು ಅಂಕ ಗಳಿಸಿದ್ರೆ ಉತ್ತೀರ್ಣ, ಇದು ನೋಡ್ರಿ, ಎಷ್ಟು ಅಂಕ ಗಳಿಸಿದ್ರೆ ಉತ್ತೀರ್ಣ ಅಂದ್ರೆ ನಾವು ಕಳೆದ 7-8 ವರ್ಷಗಳ NMMS ಪರೀಕ್ಷೆ ರಿಸಲ್ಟನ್ನು ವಿಶ್ಲೇಷಣೆ ಮಾಡಿದಾಗ ನಮಗೆ ಕಂಡು ಬಂದಂಥ ಅಂಶ ಅಂದ್ರೆ ಕನಿಷ್ಠ 90, 90ರ ಮೇಲೆ, 100ರ ಮೇಲೆ ಇದ್ದಾರೆಲ್ಲ ಆಲ್ಮೋಸ್ಟ್ ಸೆಲೆಕ್ಟ್ ಆಗಿದ್ದಾರೆ. ಅದು ಜಿಲ್ಲೆಯಿಂದ ಜಿಲ್ಲೆಗೆ ವೇರಿಯೇಷನ್ ಆಗ್ತಾ ಇರ್ತೈತಿ. 90, 95 ಮೇಲಿದ್ರೆ, ನೀವು 100ರ ಮೇಲಿದ್ರೆ ಗ್ಯಾರಂಟಿ ಸೆಲೆಕ್ಟ್ ಆಗ್ತೀರ ಅಂತ ಅನ್ಕೋಬೋದು. 100 ಮೇಲಿದ್ರೆ ಅಂದ್ರೆ 180ಕ್ಕೆ ಬರೀ 100 ಅಂಕ ತೊಗೊಂಡ್ರೆ ಸಾಕು ನೀವು. ಈ ಪೇಪರ್ನಾಗ 90 ಮಾರ್ಕ್ಸ್ ಬಂದ್ಬಿಡ್ತಾವೆ ನಿಮಗೆ. 90 ಅಂದ್ರೆ ಒಂದು ಅಟ್ಲೀಸ್ಟ್ 80ರ ತೊಗೋಬೋದು. ಯಾಕಂದ್ರೆ ನಿಮ್ಮ ಟೆಕ್ಸ್ಟ್ ಬುಕ್ನೇನೋ ಕ್ವಶನ್ಸ್, ನಿಮ್ಮ ಕಂಟೆಂಟ್ ಏನಿರುತ್ತೆ ಅದರಲ್ಲೂ ಪ್ರಶ್ನೆ ಇರ್ತವೆ. ಹಾಗಾಗಿ ತುಂಬ ಸುಲಭ. ಈ ಪರೀಕ್ಷೆಯನ್ನು ನೀವು ತುಂಬ ಶ್ರದ್ಧೆಯಿಂದ ಪ್ರತಿದಿನ ಅಭ್ಯಾಸ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಈ ಸ್ಕಾಲರ್ಶಿಪ್ಗೆ ಸೆಲೆಕ್ಟ್ ಆಗ್ತೀರಿ. ಅದಕ್ಕೆ ನಿಮ್ಮ ಏನೇನು ಇಚ್ಛೆಗಳಿದಾವು, ಮಹತ್ವಾಕಾಂಕ್ಷೆ ಐತಿ, ನೀವು ದೊಡ್ಡ ಗುರಿ ಇಟ್ಕೋರಿ. 180 ಕನಿಷ್ಠ ನಾನು 160 ತನಕ ತಗೋತೇನೆ ಗುರಿ ಇಟ್ಕೋರಿ. ನಿಮ್ಮ ಗುರಿ ದೊಡ್ಡದಾಗಿದ್ದಷ್ಟು ಪ್ರಯತ್ನ ಕೂಡ ದೊಡ್ಡದಾಕತಿ. ನಿಮ್ಮ ದೊಡ್ಡ ಪ್ರಯತ್ನಕ್ಕೆ ಅತ್ಯುತ್ತಮ ಮಾರ್ಗದರ್ಶನ ಕೊಡುವಂಥ ನಮ್ಮ ಪ್ರಯತ್ನ ಮಾಡ್ತೇವೆ. ನೀವು ಯೂಟ್ಯೂಬ್ ಒಳಗೆ ನಿಮ್ಮ DEAR MATHS SIR ಅಂತೇಳಿ ಚಾನಲ್ ಐತಿ, ಅದರೊಳಗೆ ನೀವು ನಮ್ಮ ವಿಡಿಯೋಗಳು ಇಷ್ಟ ಆದರೆ ನೋಡ್ಬೋದು, ಒತ್ತಾಯ ಏನಿಲ್ಲ. ಹಾಗಾಗಿ ಒಟ್ಟಾರೆಯಾಗಿ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳು ಈ ಪರೀಕ್ಷೆ ಪಾಸ್ ಆಗೋದಕ್ಕೆ ನಮ್ಮ ಕಡೆಯಿಂದ ಒಂದು ಅಳಿಲು ಸೇವೆ. ಈ ಒಂದು ಮಾಹಿತಿ ಒಳಗೆ ಮತ್ತೇನಾದ್ರು ನಿಮಗೆ ಡೌಟ್ ಇದ್ರೆ ನೀವು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೆಪ್ಟೆಂಬರ್ 2ನೇ ವಾರದಾಗ ಪರೀಕ್ಷೆ ಕರೀತೇವೆ ಅಂತ ಹೇಳಿದಾರೆ. ಹಾಗಾಗಿ ಇವಿಷ್ಟು ತಯಾರ ನೀವೆಲ್ಲ ಮಾಡ್ಕೋರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.